ಹಿಂಗ ಒಂದು ಊರಾಗ ಒಂದು ಕಪ್ಪು ಬಣ್ಣದ ಬೆಕ್ಕಿತ್ತು. ಅದಕ್ಕೆ ಭಾಳ ವಯಸ್ಸಾಗ್ಬಿಟ್ಟಿತ್ತು. ಹಿಂಗಾಗಿ ಮೊದಲು ಏನು ವಯಸ್ಸಿದ್ದಾಗ ಓಡಾಡಿ ಓಡಾಡಿ ಓಡಾಡ್ಸ್ಕೊಂಡು ಇಲಿಗಳನ್ನು ಹಿಡಿತಿತ್ತಲ್ಲ, ಹಂಗ ಈಗ ಇಲಿಗಳನ್ನು ಹಿಡಿಯಕ್ಕೆ ಆಗ್ತಾನೇ ಇರಲಿಲ್ಲ ಬೆಕ್ಕಿಗೆ. ಹಾಗಾಗಿ ಹೊಟ್ಟೆ ಇಲ್ಲಾರ್ದ ಭಾಳ ಬಡವಾಗಿತ್ತು, ನಿತ್ರಾಣಾಗಿತ್ತು, ಶಕ್ತಿನೇ ಇರಲಿಲ್ಲ, ಮೈಯಾಗಿನ ಎಲುಬೆಲ್ಲ ಎದ್ದೆದ್ದು ಕಾಣಿಸ್ತಿದ್ವು. ಹಿಂಗಿರ್ಬೇಕಾದ್ರೆ ಬೆಕ್ಕು ಭಾಳ ಚಿಂತೆ ಮಾಡಕ್ಕೆ ಶುರು ಮಾಡ್ತು. ಹಿಂಗಾದ್ರೆ ಹೆಂಗಪ್ಪ, ನಾ ಹೆಂಗೆ ಬದುಕಬೇಕು, ಇದಕ್ಕೆಲ್ಲ ಏನಾದರೂ ಒಂದು ಉಪಾಯ ಮಾಡಬೇಕು ಅಂಥೇಳಿ ಯೋಚನೆ ಮಾಡಿ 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 ಕೊನೆಗೊಂದು ಉಪಾಯ ಕಂಡುಹಿಡಿತು. ಹಿಂದಕ್ಕೆ ಅದ್ರ ಗೆಳೆಯ ಬೆಕ್ಕು ಕುತ್ಕೊಂಡು ಮಾತಾಡ್ತಿತ್ತಂತ ಅವಾಗ ಕೇಳಿಸ್ಕೊಂಡಿತ್ತಿದು. ಏನಂದ್ರ, ನಮ್ಮ ಊರೊರಗ ಒಂದು ದೊಡ್ಡ ಉಗ್ರಾಣ ಅದ, ಅಲ್ಲಿ ನೋಡಪ್ಪ ಭಾಳ ಭಾಳ ಅಂದ್ರೆ ಭಾಳ ಇಲಿಗಳದಾವ, ಅಲ್ಲಿ ಇದ್ಬಿಟ್ರೆ ನಾವು ನಮಗೆ ಜಾತ್ರೆ ಅಂದ್ರೆ ಜಾತ್ರೆ ಅಂತ ಇಲಿ ಹೇಳಿತ್ತಂತ. ಹಂಗಾಗಿ ಈ ಬೆಕ್ಕು ಏನು ಮಾಡ್ತು, ಓಹೋ ಅವತ್ತವ ಹೇಳಿದ್ನಲ್ಲ, ನೋಡಿ ಬರ್ತೀನಿ ಆ ಊರ ಹೊರಗೆ ಹೆಂಗೆ ಉಗ್ರಾಣ ಅದ, ಅಲ್ಲಿ ಇಲಿಗಳಿದಾವ ಇಲ್ಲ ನೋಡಿ ಬರ್ತೀನಿ ಅಂಥೇಳಿ ಆ ಊರ ಹೊರಗೆ ಹೋಯ್ತು. ಆ ಉಗ್ರಾಣದೊಳಗ ನಿಧಾನಕ್ಕೆ ಕಿಟಕಿಯಿಂದ ಬಗ್ಗಿ ನೋಡ್ತು. ಅಬ್ಬಬ್ಬಬ್ಬಬ್ಬಬ್ಬಬ್ಬಾ, ಒಳಗ ಇಲಿಗಳ ಜಾತ್ರೆ ಅಂದ್ರೆ ಜಾತ್ರೆ. ತಾತ ಇಲಿ, ಅಜ್ಜಿ ಇಲಿ, ಅಪ್ಪ ಇಲಿ, ಅಮ್ಮ ಇಲಿ, ಮೊಮ್ಮಗಳಿಲಿ, ಮೊಮ್ಮಗನಿಲಿ, ಕೂಸಿಲಿ, ಹಿಂಗ ಇಲಿಗಳ ಸಾಮ್ರಾಜ್ಯನೇ ಮಾಡ್ಕೊಂಡಿದ್ವು. ಬೆಕ್ಕಿಗೆ ಭಾಳ ಆನಂದ ಆಯಿತು. ಅಯ್ಯಪ್ಪ, ನಾ ಬದುಕ್ಬೋದಪ್ಪ, ಏನು ಭಾಳ ಓಡಾಡೋಂಗಿಲ್ಲ ಏನಿಲ್ಲ, ಕೈಗೊಂದು ಕಾಲ್ಗೊಂದು ಸಿಗ್ತಾವೆ ಇಲ್ಲಿ ಇಲಿಗಳು ಅಂತೇಳಿ ಖುಷಿ ಪಟ್ಟು ಬೆಕ್ಕೇನು ಮಾಡ್ತು, ನಿಧಾನಕ್ಕೆ ಕಿಟಕಿಯಿಂದ ಕೆಳಗಿಳಿದು ಅಲ್ಲಿ ಒಂದು ಮೂಲೆಯಾಗ ಹೋಗಿ ಕೂತು, ಮೂಲೆಯಾಗ ಕಾಯ್ಕೊಂತ ಕೂತು, ಯಾವ ಇಲಿ ಬರ್ತಾವ ಎಲ್ಲೆಲ್ಲಿ ಹೋಗ್ತಾವ ನೋಡ್ಬೇಕಂತೇಳಿ ಕಾಯ್ಕೊಂಡು ಕೂತ. ಅಷ್ಟೊತ್ತಿಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಪುಟು ಪುಟು ಅಂತ ಓಡಾಡ್ತಿದ್ದಂಥ ಸಣ್ಣ ಸಣ್ಣ ಇಲಿಗಳು ಈ ಬೆಕ್ಕು ಕೂತ್ಕೊಂಡಿದ್ದನ್ನ ನೋಡ್ಬಿಟ್ವು. ಆ ಇಲಿಗಳು ಬರ್ತಿದ್ದಂಗ ಈ ಬೆಕ್ಕಿಗೆ ಗೊತ್ತಾಗ್ಬಿಡ್ತು, ಓಹೋ ಇಲಿಗಳು ಬರಾಕತ್ತವ, ಅಷ್ಟು ಸುಲಭ ಅಲ್ಲ ಇವ್ರನ್ನೆಲ್ಲ ತಿನ್ನೋದು, ನಿಧಾನಕ್ಕೆ ಉಪಾಯ ಮಾಡಿ ತಿನ್ಬೇಕು ಅಂಥೇಳಿ ಬೆಕ್ಕೇನು ಮಾಡ್ತು, ಸತ್ತರ್ಗತೆ ಬಿದ್ದುಬಿಡ್ತಲ್ಲಿ, ಹೇ ಅಂತ ಬಿದ್ದುಬಿಡ್ತು. ಯವ್ವಾ, ಯಾರಪ್ಪ ಇವ ಹೊಸ ಬಂದವ ನಮ್ಮ ಮನೆಗೆ ಅಂಥೇಳಿ ಓಡೋಡೋಡೋಡೋಗಿ ತಮ್ಮ ತಾತನ ಹತ್ರ ಹೇಳಿದ್ವು. ತಾತ ತಾತ, ಅಲ್ಲಿ ದೊಡ್ಡ ಕರಿಬೆಕ್ಕು ಸತ್ತು ಬಿದ್ದೈತಿ ಅಂತ ಹೇಳಿದ್ವು. ಅವ್ರ ತಾತ ಭಾಳ ವಯಸ್ಸಾಗಿದ್ವು, ಭಾಳ ಹಿರೇ ಮನುಷ್ಯ, ಮತ್ತು ಬುದ್ಧಿವಂತಿಕೆನೂ ಜಾಸ್ತಿ ಇತ್ತು, ಆಮೇಲೆ ಅನುಭವನೂ ಜಾಸ್ತಿ ಇತ್ತಲ್ಲ. ಹಾಗಾಗಿ ಏನು ಮಾಡ್ದ, ಮಕ್ಕಳ, ನಮ್ಮೊಳಗ ಒಂದು ಮಾತೈತಿ, ಬೆಕ್ಕಿಗೆ 9 ಪ್ರಾಣಗಳಿರ್ತಾವಂತ. ಈ ಬೆಕ್ಕಿನ ಎಷ್ಟು ಪ್ರಾಣ ಹೋಗೈತೋ ಏನೋ ನಮಗಂತೂ ಗೊತ್ತಿಲ್ಲ. ಹಾಗಾಗಿ ಯಾರು ಅದ್ರ ಹತ್ರ ಹೋಗ್ಬೇಡ್ರಿ. ನಾನು ಹಿರೇ ಮನ್ಸೆ ಅದೀನಿ, ನಾನು ಮೊದಲು ಹೋಗಿ ಪರೀಕ್ಷೆ ಮಾಡ್ತೀನಿ, ಆಮ್ಯಾಗ ಏನಾಗುತ್ತೋ ನೋಡೋಣಂತ ಅಂಥೇಳಿ ತಾತ ಹೇಳ್ದ. ಸರಿ ಅಂಥೇಳಿ ಮೊಮ್ಮಕ್ಕಳೆಲ್ಲ ಒಪ್ಕೊಂಡ್ವು. ತಾತ ಏನು ಮಾಡ್ದ, ಆ ಬೆಕ್ಕು ಮಕ್ಕೊಂಡಿತ್ತಲ್ಲ ಮೂಲ್ಯಾಗ, ಅದರಿಂದ ಸ್ವಲ್ಪ ದೂರ ನಿಂತು ನೋಡ್ದ. ಬೆಕ್ಕಲ್ಲೇ ಬಿದ್ಕೊಂಡಿತ್ತು. ಆ ಬೆಕ್ಕು ಮಕ್ಕೊಂಡಿತ್ತಲ್ಲ, ಅದ್ರ ಮಗ್ಗಲ್ದಾಗ ಒಂದು ಹಿಟ್ಟಿನ ಚೀಲದ ರಾಶಿ ಇತ್ತಂತ. ಅದನ್ನು ನೋಡ್ದ ತಾತ ಏನು ಮಾಡ್ದ, ನಿಧಾನಕ್ಕ ಆ ಹಿಟ್ಟಿನ ರಾಶಿ ಮೇಲೆ ಹತ್ತಿ ಒಂದು ಹಿಟ್ಟಿನ ಚೀಲನ ತೂತ್ ಮಾಡ್ದ. ತೂತ್ ಮಾಡಿ ಆ ತೂತಿಂದ ಹಿಟ್ಟನ್ನು ತಗೊಂಡು ನಿಧಾನಕ್ಕೆ ಬೆಕ್ಕಿನ ಮೇಲೆ ಬೀಳ್ಸಕ್ಕೆ ಶುರು ಮಾಡ್ದ. ಹಿಟ್ಟು ಬೀಳ್ತದ ಬೀಳ್ತದ ಬೀಳ್ತದ, ಬೆಕ್ಕು ಕಮಕ್ ಕಿಮಕ್ ಅನ್ಲಿಲ್ಲ, ಸುಮ್ಮ ಸತ್ತಂಗ ಬಿದ್ದಿತ್ತು. ಆಗ್ಲಿ ಅಂತೇಳಿ ತಾತ ಮತ್ತ ಇಷ್ಟು ಹಿಟ್ಟು ಹಾಕೇ ಹಾಕಿದ ಹಾಕೇ ಹಾಕಿದ. ಬೆಕ್ಕು ಆ ಹಿಟ್ಟಿನ ರಾಶಿ ಮೇಲೆ ಮುಚ್ಚೇ ಹೋಯ್ತೋ ಹೊರ್ತು ಅದೇನು ಮಿಸ್ಕಾಡ್ಲಿಲ್ಲ. ಎಲ್ಲ ಇಲಿಗಳು ಅನ್ಕೊಂಡವು, ಆಹಾ ಬಹುಶಃ ಇದು ನಿಜಕ್ಕೂ ಸತ್ತಿರ್ಬೇಕು ಅಂತ ಅನ್ಕೋಂತ ಸುತ್ತ ನಿಂತು ನೋಡಕತ್ತಿದ್ವು. ಅಷ್ಟತ್ರಾಗ ಅಕ್ಷಿ ಅಕ್ಷಿ ಅಂತ ಒಂದು ಸೀನ್ ಕೇಳ್ತು. ಅಕ್ಷಿ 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 ಅಂತ ಒಂದ್ರಿಂದ ಒಂದು ಒಂದ್ರಿಂದ ಒಂದು ಒಂದ್ರಿಂದ ಒಂದು ಅಕ್ಷಿ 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 ಅನ್ನೋದು ಕೇಳೇ ಬಿಡ್ತು. ನಿಧಾನಕ್ಕ ಆ ಹಿಟ್ಟಿನ ರಾಶಿಯೊಳಗೆ ಬಿದ್ದಂಥ ಬೆಕ್ಕು, ಕರಿ ಬಣ್ಣದ ಬೆಕ್ಕು ಬಿಳಿ ಬೆಕ್ಕಾಗಿ ಎದ್ದು ನಿಂತು ಬಿಡ್ತು. ಇಲಿಗಳು ಆ ಬೆಕ್ಕು ನಿಂತ್ರದ ತಡ ಓಡೋಡೋಡೋಡೋಗಿ ತಂಬಿಲ ಸೇರ್ಕೊಂಡ್ಬಿಟ್ವು. ಬುದ್ಧಿವಂತ ಇಲಿಗಳು ಉಪಾಯ ಮಾಡಿ ಬೆಕ್ಕಿನಿಂದ ತಪ್ಪಿಸ್ಕೊಂಡು ಹುಷಾರಾಗಿ ತಮ್ಮ ಪ್ರಾಣನ ಉಳಿಸ್ಕೊಂಡ್ವು. ಇದರಿಂದ ಏನು ಗೊತ್ತಾಗತ್ತೆ ನಮಗ? ಸುಳ್ಳನ್ನ ಬಹಳ ಹೊತ್ತು ಮುಚ್ಚಿಡಕ್ಕಾಗುದಿಲ್ಲ, ಹೌದಿಲ್ಲಪ್ಪ? ಹಂಗ ಅಪಾಯ ಎದುರಾದಾಗ ಇಲ್ಲಿ ಇಲಿಗಳಿಗೆ ಬೆಕ್ಕಿನಿಂದ ಅಪಾಯ ಎದುರಾಯ್ತು. ಹಂಗ ನಮ್ಮ ಜೀವನದಾಗೂ ಯಾವ್ದರ ಅಪಾಯ ಎದುರಾಯ್ತು ಅಂದ್ರ ನಾವು ಪರೀಕ್ಷೆ ಮಾಡದೆ ಮುಂದುವರಿಬಾರ್ದು. ಇಲಿ ಅಂತ ಇಲಿಗಳೇ ನೋಡ್ರಿ, ಬೆಕ್ಕು ಸತ್ತದ ಇಲ್ಲ ಅಂತ ಪರೀಕ್ಷೆ ಮಾಡಾಕ ಎಂಥ ಉಪಾಯ ಹೂಡಿದ್ವು. ಹಂಗೆ ನಾವು ಏನಾದರೂ ಅಪಾಯ ಎದುರಾದಾಗ ಪರೀಕ್ಷೆ ಮಾಡಿ ಹೌದಾ ಅಲ್ಲ, ಸರಿನಾ ತಪ್ಪ ಅಂತ ವಿಚಾರ ಮಾಡಿ ಪರೀಕ್ಷೆ ಮಾಡಿ ಮುಂದುವರಿಬೇಕು. ಹಂಗಾದ್ರೆ ನಾವು ಸಹಿತ ಇಲಿಗಳ ಥರ ಪಾರಾಗ್ಬೋದು.
ಹೇಗಿತ್ತು ಸವಿ ಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.